ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಷಯ, ಯಾರೆಲ್ಲ ದೈವಶಕ್ತಿಯನ್ನು ಸಿದ್ಧಿ ಮಾಡಬೇಕು ಅಂತ ಇದ್ದೀರಾ, ಶ್ರೀ ದುರ್ಗಾ ಶಕ್ತಿಯನ್ನು ಸಿದ್ಧಿ ಮಾಡಬೇಕಂತ ಇದ್ದೀರಾ, ಅವರೆಲ್ಲ ಈ ಪುಸ್ತಕಗಳನ್ನು ತಗೊಳ್ಳಿ. ಹಾಗೆ ದುರ್ಗಾಶಕ್ತಿಯನ್ನು ಸಿದ್ಧಿ ಮಾಡೋರು ಅಷ್ಟೇ ಅಲ್ಲ, ಶ್ರೀ ದುರ್ಗಾದೇವರ ಮೇಲೆ ಭಕ್ತಿ ಇರೋರು, ಪಾರಾಯಣ ಮಾಡೋರು, ಹಾಗೆ ದುರ್ಗಾದೇವರಿಂದ ದುರ್ಗಾದೇವ ಶಕ್ತಿಯಿಂದ ನ ಆಸೆ ಕನಸುಗಳು, ಹಾಗೆ ವ್ಯಾಪಾರ ವ್ಯವಹಾರ ಬಿಸ್ನೆಸ್ ಜಾಸ್ತಿ ಮಾಡಬೇಕು ಅಂದ್ಕೊಡೋರೆಲ್ಲ ಈ ಪುಸ್ತಕನ ತಗೊಳ್ಬೋದು ನೀವು, ಶ್ರೀ ದುರ್ಗಾ ಸಪ್ತಶತಿ ಅಂತ. ಹಾಗೆ ನೀವು ಎಲ್ಲ ಕೆಲವು ದೇವಸ್ಥಾನಗಳಿಗೆ ಹೋಗ್ತೀರಾ, ಟ್ರಿಪ್ ಇಟ್ಕೊಳ್ತೀರಾ ದೇವಸ್ಥಾನಗಳಿಗೆಲ್ಲ ಹೋದಾಗ. ಹಾಗೆ ಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ ಅಂತಲೇ ಕೆಲವರು ದೇವಸ್ಥಾನಗಳಿಗೆ ಹೋಗ್ತೀರಾ, ಆಂಧ್ರ ಪ್ರದೇಶ, ತಮಿಳ್ನಾಡು, ಮಹಾರಾಷ್ಟ್ರ, ಮುಂಬೈ ಆ ಕಡೆ ಎಲ್ಲ ಹೋಗ್ತೀರಾ, ಅಥವಾ ಕೇದಾರ್ನಾಥ್, ಬದ್ರಿನಾಥ್ ಅಲ್ಲೆಲ್ಲ ಹೋಗ್ತೀರಾ. ಅಂದರೆ ಈಗ ನೋಡಿ, ನಾವು ಮಹಾ ಮೃತ್ಯುಂಜಯ ಮಂತ್ರದ ಪುಸ್ತಕನ ತಗೊಂಡಿದ್ದೀನಿ, ಸರಿನಾ? ಇದು ನಾನು ಶಿವನ ದೇವಸ್ಥಾನಕ್ಕೆ ಹೋದಾಗಲೆಲ್ಲ ಎಲ್ಲ ಶಿವನ ದೇವಸ್ಥಾನದಲ್ಲೂ ಇದನ್ನು ಜಪದ ಕ್ರಮದಲ್ಲಿ ನಾನು ಇದನ್ನು ಓದ್ತೀನಿ, ಸರಿನಾ? ಹಾಗೆ ಇದು ದುರ್ಗಾ ಸಪ್ತಶತಿ. ಸಾಮಾನ್ಯ ದುರ್ಗಾ ದೇವರಿಗೆ ಸಂಬಂಧಪಟ್ಟ ದೇವರ ದೇವಸ್ಥಾನದಲ್ಲೆಲ್ಲ ನಾನು ಇದನ್ನು ಜಪದ ಪದ್ಧತಿಯಲ್ಲಿ ಪಾರಾಯಣ ಮಾಡ್ತೀನಿ, ಹಾಗೆ ಇದನ್ನು ಓದ್ತೀನಿ. ಈಗ ಸಾಮಾನ್ಯ ಒಂದು ಉದಾಹರಣೆ ಕೊಡೋದಾದರೆ ಶ್ರೀ ದುರ್ಗಾದೇವಿ ದೇವಸ್ಥಾನ, ಹಾಗೆ ಮಹಿಷಮರ್ದಿನಿ, ಕಾಮಾಕ್ಷಿ ದೇವಸ್ಥಾನ, ಚಂದ್ರಘಂಟ ದೇವಸ್ಥಾನ, ಬ್ರಹ್ಮಚಾರಿಣಿ ದೇವಸ್ಥಾನ, ಹೀಗೆ ದುರ್ಗಾದೇವಿಯ ಸಂಬಂಧ ದೇವಿಗೆ ಅಮ್ಮನವರಿಗೆ ಸಂಬಂಧಪಟ್ಟ ದೇವರ ದೇವಸ್ಥಾನದಲ್ಲೆಲ್ಲ ಇದನ್ನು ಓದಿ ಪಾರಾಯಣವನ್ನು ಮಾಡ್ಬೋದು. ಬೇರೆ ಯಾವುದಾದ್ರು ದೇವರು ದೇವರಿದ್ದರೆ ಆ ದೇವರ ನಾಮಸ್ಮರಣೆ ಜಪ ಮಾಡಿದ್ರೆ ಸಾಕಾಗತ್ತೆ. ಈಗ ಉದಾಹರಣೆಗೆ ದುರ್ಗಾದೇವಿ ಸಂಬಂಧಪಟ್ಟ ದೇವಸ್ಥಾನ ಅಲ್ಲ ಅಂದರೆ ಅಲ್ಲಿ ನೀವು ಆ ದೇವರ ನಾಮ, ಒಂದೀಗ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋದರೆ ಓಂ ಶ್ರೀ ಲಕ್ಷ್ಮೀ ದೇವಿ ನಮಃ ಹೀಗೆ ಒಂದು ನಾಮ ಜಪ ಮಾಡಿದ್ರು ಸಾಕಾಗತ್ತೆ. ಯಾರಿಗೆಲ್ಲ ಈ ಪುಸ್ತಕ ಬೇಕು, ಶ್ರೀ ದುರ್ಗಾ ಸಪ್ತಶತಿ ತುಂಬ ಚೆನ್ನಾಗಿದೆ ಇದು. ನಾನೊಂದು ಆರು ವರ್ಷದ ಹಿಂದೆಯೇ ತಗೊಂಡು ಇದು ನನಗೆ ದೈವಶಕ್ತಿ ಸಿದ್ಧಿ ಆಗಲಿಕ್ಕೆಲ್ಲ ತುಂಬಾ ಸಹಾಯ ಮಾಡಿದೆ. ಯಾಕಂದರೆ ಇದು ಋಷಿಗಳು ಋಷಿಗಳು ಸಂಗ್ರಹಿಟ್ಟು ಸಂಗ್ರಹಿಸಿಟ್ಟಂತಹ ಅಕ್ಷರಗಳು, ಬರಹಗಳು, ಋಷಿಗಳು ಬ ಬರೆದಿಟ್ಟಿರುವಂತಹ ಪುಸ್ತಕ ಇದು, ಸರಿನಾ? ಈಗ ನಮಗೆ ಇದು ಕನ್ನಡದಲ್ಲಿ ಅನುವಾದ ಮಾಡಿ ಬಿಟ್ಟಿದ್ದಾರೆ. ಈಗ ನಾವು ಇದನ್ನೆಲ್ಲ ಪಾರಾಯಣ ಪ್ರತಿನಿತ್ಯ ಒಂದು ಎರಡು ತಾಸು ದುರ್ಗಾ ಪಾರಾಯಣ ಮತ್ತು ಜಪ ಇದೆಲ್ಲ ಓದೋದ್ರಿಂದ ನೋಡಿ ಇಲ್ಲಿ ಇಲ್ಲಿ ಋಷಿರುವಾಚ, ಓಂ ಹ್ರೀಂ ಋಷಿರುವಾಚ ಅಂತ ಇದೆ, ನೋಡಿದ್ರಲ್ಲ. ಇದೆಲ್ಲ ನಾವು ದಿವಸ ಎರಡು ಗಂಟೆ ಓದೋದ್ರಿಂದ ಅಥವಾ ನಾವು ಸಿದ್ಧಿ ಮಾಡೋದು ಸಿದ್ಧಿ ಮಾಡಬೇಕು ಅಂತ ಮನಸ್ಸಲ್ಲಿದ್ದಾಗ ನಾವು ಇಡೀ ದಿನವೂ ಇದನ್ನು ಜಪದ ಪದ್ಧತಿಯಲ್ಲಿ ಓದೋದ್ರಿಂದ ನಮಗೆ ಬೇಗ ಸಿದ್ಧಿ ಆಗ್ತದೆ. ಹಾಗೆ ಋಷಿಗಳ ಆಶೀರ್ವಾದ ಸಿಗ್ತದೆ. ಹಾಗೆ ಇದನ್ನು ನಾವು ಓದುವಾಗ ನಮಗೆ ಕೆಲವೊಂದು ಆಧ್ಯಾತ್ಮಿಕ ವಿಷಯಗಳು ನಮ್ಮ ಮನಸ್ಸಲ್ಲಿ ಹೇಳ್ತಾ ಹೋಗ್ತಾರೆ ದೇವರು. ಹೇಳೋದು ಅಂದರೆ ಅದು ಸೂಚನೆ ಸಿಗೋದು. ಕೆಲವೆಲ್ಲ ನೆ ಫಸ್ಟು ಮೊದಲಿಗೆ ನಾವು ಓದುವಾಗ ನೆಗೆಟಿವ್ ಎಲ್ಲ ರಿಮೂವ್ ಆಗ್ತದೆ. ನಮ್ಮ ಮನಸ್ಸಲ್ಲಿ ನೆಗೆಟಿವ್ ರಿಮೂವ್ ಆದ ರಿಮೂವ್ ಆದಮೇಲೆ ನಮಗೆಲ್ಲ ಮನಸ್ಸಲ್ಲಿ ಸೂಚನೆ ಸಿಗ್ತಾ ಹೋಗ್ತದೆ. ಕೆಲವೊಂದನ್ನು ನಾವು ಪ್ರಶ್ನೆ ಹಾಕ್ಕೊಂಡು ಇದನ್ನು ಓದೋಕ್ಕೆ ಶುರು ಮಾಡಿದ್ರೆ ನಮಗೆ ಉತ್ತರ ಸಿಗ್ತದೆ.
ನಾವು ಆರು ವರ್ಷದ ಹಿಂದೆಯೇ ಈ ಪುಸ್ತಕ ನಮ್ಮ ಹತ್ರ ಇತ್ತು, ಈಗ ಹಳೆದಾಗಿದೆ, ಅದಕ್ಕೆ ಹೊಸ ತರಿಸ್ಕೊಂಡಿದ್ದೀವಿ. ಮತ್ತು ಒಂದು ಶ್ರೀ ಗಣೇಶ ಪುಸ್ತಕವನ್ನು ತಗೊಂಡ್ವಿ ಮೊನ್ನೆ, ಶ್ರೀ ಗಣಪತಿ ಸಹಸ್ರನಾಮ. ಇದು ನಾವು ಗಣೇಶ ದೇವಸ್ಥಾನಕ್ಕೆ ಹೋದಾಗ ಜಪದ ಪದ್ಧತಿಯಲ್ಲಿ ಓದ್ತೇವೆ. ಹಾಗೆ ನೀವು ಕೂಡ ಇದು ಮೂರು ಪುಸ್ತಕಗಳನ್ನು ತಗೊಳ್ಳಿ. ಹಾಗೆ ನಾನು ನಿಮಗೆ ನಿಮಗೆ ಪುಸ್ತಕ ಬೇಕಾದರೆ, ನನಗೆ ಇದೇ ಸೇಮ್ ಪುಸ್ತಕ ಬೇಕು ಅಂದರೆ ನನಗೆ ಯೂಟ್ಯೂಬ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ನನಗೂ ಈ ಪುಸ್ತಕ ಬೇಕು ಅಂತ. ನಾನು ನಿಮಗೆ ಅಮೆಜಾನಿಂದ ತರಿಸಿರೋದು ಎರಡು ಪುಸ್ತಕ, ಶ್ರೀ ಮಹಾಮೃತ್ಯುಂಜಯ ಮಂತ್ರ ಹಾಗೆ ಶ್ರೀ ದುರ್ಗಾ ಸಪ್ತಶತಿ. ನಾನು ನಿಮಗೆ ಇದರ ಎರಡು ಲಿಂಕು ನಿಮಗೆ ಶೇರ್ ಮಾಡ್ತೇನೆ ಯೂಟ್ಯೂಬ್ ನಿಮ್ಮ ಕಮೆಂಟಲ್ಲಿ, ಸರಿನಾ? ನೀವು ಅಮೆಜಾನಿಗೆ ಹೋಗಿ ತರಿಸ್ಕೋಬೋದು, ನಿಮ್ಮ ಮನೆ ಬಾಗಿಲಿಗೆ ಪುಸ್ತಕ ಬರ್ತದೆ. ಏನು ಜಾಸ್ತಿ ಏನು ಹಣ ಅಲ್ಲ, ಇದಕ್ಕೆ ಎಲ್ಲ ಸೇರಿ ಎಷ್ಟೋ ಎರಡು ನೂರು ಚಿಲ್ಲರೆ ಖರ್ಚು ಬೀಳುತ್ತೆ ಶ್ರೀ ದುರ್ಗಾ ಸಪ್ತಶತಿಗೆ. ಇದಕ್ಕೆ ಎಷ್ಟೋ ನೂರು ಚಿಲ್ಲರೆ ಏನೋ ಬೀಳುತ್ತೆ ಮಹಾಮೃತ್ಯುಂಜಯ ಜಪ ಮಂತ್ರಕ್ಕೆ, ಸರಿನಾ? ಆದರೆ ಇದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಇದರೊಳಗಿರುವ ಮಂತ್ರ, ಪಾರಾಯಣ, ಋಷಿಗಳು ಬರೆದಿರುವಂತಹ ಮಂತ್ರ, ದೇವಿಯ ಕುರಿತು ಪಾರಾಯಣ, ಇದನ್ನೆಲ್ಲ ಇದಕ್ಕೆಲ್ಲ ಬೆಲೆ ಕಟ್ಟೋಕ್ಕೆ ಸಾಧ್ಯ ಇಲ್ಲ, ಸರಿನಾ? ಇದಕ್ಕೆ ಬೆಲೆ ಕಟ್ಟೋಕ್ಕಾಗದೇ ಇರುವಂತಹ ಅಮೂಲ್ಯವಾದ ಮಂತ್ರ, ಜಪ, ಪಾರಾಯಣ ಎಲ್ಲ ಇದೆ. ದೇವರನ್ನು ದೇವರಿಗೆ ಖುಷಿ ಮಾಡಿ ನಾವು ದೇವರಿಂದ ಅನುಗ್ರಹಗಳನ್ನು ಪಡೀಲಿಕ್ಕೆ ತುಂಬ ಅನುಕೂಲವಾದಂತಹ ಶ್ರೀ ದುರ್ಗಾ ಸಪ್ತಶತಿ ಪಾರಾಯಣ ಪುಸ್ತಕ ಇದು. ಎಲ್ಲರೂ ತರಿಸ್ಕೊಳ್ಳಿ. ಬರೀ ಸಿದ್ಧಿ ಮಾಡೋರು, ಸಾಧನೆ ಮಾಡೋರು ಅಂತ ಅಲ್ಲ, ಸಾಮಾನ್ಯವಾಗಿ ಮನೆಯಲ್ಲಿ ಕಷ್ಟ ಎಲ್ರಿಗೂ ಇದೆ, ಎಲ್ರಿಗೂ ತುಂಬ ಅನುಕೂಲ ಆಗುತ್ತೆ ಶ್ರೀ ದುರ್ಗಾ ಸಪ್ತಶತಿ, ಸರಿನಾ? ಇದರಲ್ಲಿ ಇರುವಂತಹ ಪಾರಾಯಣ ಕ್ರಮ ಎಲ್ಲ ಪುಸ್ತಕದಲ್ಲೂ ಇರುವುದಿಲ್ಲ. ಇದರಲ್ಲಿ ವಿಶೇಷವಾಗಿದೆ ಮತ್ತು ತುಂಬ ಪುರಾತನವಾಗಿದೆ. ಒಂದು ಹಳೆಯ ಗ್ರಂಥದಲ್ಲಿರುವಂತಹ ಅಕ್ಷರಗಳು ಇಂದಿನವರು ಕಾಯ್ದಿಟ್ಟು ಈ ಪುಸ್ತಕಗಳನ್ನು ರೆಡಿ ಮಾಡಿ ಇವತ್ತಿಗೆ ಇವತ್ತಿಗೂ ನಮ್ಮ ಕೈ ಇದು ಸೇರ್ತಾ ಇದೆ ಅಂದರೆ ಇದು ನಮಗೆ ಇದಕ್ಕಿಂತ ಖುಷಿ ವಿಚಾರ ಬೇರೆ ಯಾವುದೂ ಇಲ್ಲ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ಖಂಡಿತ ಮತ್ತೇನಾದರೂ ಇದ್ದರೆ ನಿಮ್ಮ ಕಮೆಂಟಲ್ಲಿ ಬರೆದು ಹಾಕ್ಬೋದು. ನೀವು ಕೂಡ ಇದು ಮೂರು ಪುಸ್ತಕ ತಗೊಳ್ಳಿ. ಸಾಧನೆ ಮಾಡೋರು ಅಂತಲ್ಲ, ಸಾಮಾನ್ಯರು ಎಲ್ಲರೂ ತಗೊಳ್ಳಿ, ತುಂಬ ಅನುಕೂಲ ಆಗುತ್ತೆ, ಸರಿನಾ? ಹಾಗೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಇದನ್ನು ಯಾವ ಕ್ರಮದಲ್ಲಿ ಓದಿದ್ರೆ ಯಾವ ಥರ ಫಲ, ಹಾಗೆ ಯಾವ ರೀತಿ ಆಹಾರ ಸೇವನೆ ಮಾಡಿಕೊಂಡು ಇದನ್ನು ಓದಿದ್ರೆ ಓದಿ ಓದಿದ್ರೆ ದೇವರಿಗೆ ಪಾರಾಯಣ ಮಾಡಿಕೊಟ್ರೆ ಯಾವ ರೀತಿ ನಮಗೆ ಫಲ ಸಿಗ್ತದೆ ಅದನ್ನು ಕೂಡ ನಿಮಗೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ಪುಸ್ತಕ ಬೇಕಾದವರು.